ಫಸ್ಟ್ ಆಫ್ ಆಲ್ ಮೀಡಿಯಾದವ್ರಿಗೆ thanks ಹೇಳ್ತೀನಿ. ತುಂಬ ಖುಷಿ ಆಗ್ತಾಯಿದೆ. ಸತತ 45 ಡೇಸ್ ಸಿನಿಮಾ ಶೂಟಿಂಗ್ ಮುಗ್ದು ಇವತ್ತು ಕುಂಬಳಕಾಯಿ ಹೊಡೆದಿದ್ದೀವಿ ಅನ್ನೋ ಒಂದು ಖುಷಿ ಇದೆ. ಸೊ ಆದಷ್ಟು ಬೇಗ ಸಿನಿಮಾ ತೆರೆಗೆ ಬರಲಿ, ಯಾವುದೇ ತೊಂದರೆ ಇಲ್ದಂಗೆ ತೆರೆಗೆ ಬಂದು ಎಲ್ಲ ಕನ್ನಡ ಪ್ರೇಕ್ಷಕರೆಲ್ಲ ಬಂದು ಸಿನಿಮಾ ಥಿಯೇಟ್ರಲ್ಲಿ ನೋಡಿ ನಮ್ಮನ್ನು ಹರಸಲಿ ಅಂತ ಕೇಳ್ಕೊತೀನಿ.
ಕನ್ನಡ ಮಾಧ್ಯಮದಲ್ಲಿ ನಿಮ್ಮ ಪಾತ್ರ ಏನು?
ಕನ್ನಡ ಮಾಧ್ಯಮದಲ್ಲಿ ನಾನು ತಂದೆ ಪಾತ್ರ ಮಾಡಿದ್ದೀನಿ. ನಮ್ಮ ಮಗನ ನಾನು ಚಿನ್ಮಯಿ ಅಂತ ನನ್ನ ಮಗನ ಪಾತ್ರ ಮಾಡಿದ್ದಾನೆ. ಸೊ ಅವನು ಒಂದು ನಾನು ಏನು ವಿಲನ್ ಶೇಡಾಗಿ ಸಿನಿಮಾಗಳಲ್ಲಿ ಮಾಡ್ತಾಯಿದ್ದೀನಿ, ಅದನ್ನು ಟೋಟಲ್ ಡಿಫ್ರೆಂಟಾಗಿ ತೋರ್ಸೋಕ್ಕೆ ನಮ್ಮ ಅಖಿಲ್ ಡೈರೆಕ್ಟರ್ ಅವರು ನನ್ನನ್ನು ಕರೆಸಿ ಮಾಡಿಸಿದ್ದಾರೆ. ಸೊ ಕುಡ್ಕನ ಪಾತ್ರ ಮಾಡಿದ್ದೀನಿ. ನಿಜವಾಗ್ಲೂ ನಾನು ಕುಡಿಯೋದಿಲ್ಲ, ಬಟ್ ಪಾತ್ರವಾಗಿ ಮಾಡಿದ್ದೀನಿ. ತುಂಬ ಖುಷಿ ಕೊಟ್ಟಿದೆ ಆ ಪಾತ್ರ ನನಗೆ. ಸೊ ಹೇಗೆ ಬಂದಿದೆ ಅಂತ ಸಿನಿಮಾ ತೆರೆ ಮೇಲೆ ಬಂದಾಗ ಗೊತ್ತಾಗುತ್ತೆ. ಸೊ ಬಾಂಡಿಂಗು ಸಹ ನನಗೂ ಡೈರೆಕ್ಟರ್ಗೂ ಸುಮಾರು 4-5 ವರ್ಷದ ಒಂದು ಬಾಂಡಿಂಗ್ ಇದೆ. ಸೊ ಸಾವದಂತ ಏನು ಸಿನಿಮಾ ರೈಟ್ರ್ ಇದ್ದಾರೆ, ಅವರು ಅರಿಂದಮ್ ಅಂತ ಒಂದು ಮೂವಿಲಿ ನಾನು ಕೆಲಸ ಮಾಡಿದ್ದೀನಿ ವಿಲನ್ ಆಗಿ. ಸೊ ಅವರು ನನ್ನ ಮುಖ ಪರಿಚಯ ಇಲ್ದಂಗೆ ನನ್ನ ಕ್ಯಾರೆಕ್ಟ್ರು ಜಸ್ಟ್ ಹೆಸರಲ್ಲಿ ನನ್ನ ಕ್ಯಾರೆಕ್ಟರೈಸ್ ಮಾಡಿದಂಥ ಸಿನಿಮಾ ಅದು. ಸೊ ಅಲ್ಲಿ ಫಸ್ಟ್ ನನಗೆ ಕಾಲ್ ಬಂತು, ಸರ್ ಪ್ರದೀಪ್ ಒಂದು ಕ್ಯಾರೆಕ್ಟರ್ ಇದೆ ಮಾಡಬೇಕು ಅಂತ. ಸರ್ ಅವ್ರಿಗೆ ಒಂದು ಭಯ ಇತ್ತು, ವಿಲನ್ ಶೇಡ್ ಮಾಡ್ತಿರೋರು ಈ ಕ್ಯಾರೆಕ್ಟ್ರ್ ಮಾಡ್ತಾರಾ ಅನ್ನೋ ಒಂದು ಅಳಕಿತ್ತು. ಫಸ್ಟೇ ಶೂಟಿಂಗ್ ಆದಮೇಲೆ ಕರೆದು ಹಗ್ ಮಾಡಿಕೊಂಡು ತುಂಬ thanks Pradeep, ಮಾಡ್ತೀರಾ ಇಲ್ವೋ ಅಂತ ಒಂದು ಭಯ ಇತ್ತು. ತುಂಬ ಚೆನ್ನಾಗಿ ಬಂದಿದೆ ಸೀನು ಅಂತೇಳಿ ನೈಟ್ ಎಡಿಟಿಂಗ್ ಆದಮೇಲೆ ಮಾರನೇ ದಿನ ಹೇಳಿದ್ರು. ತುಂಬ ಖುಷಿ ಆಯಿತು. ನಮ್ಮ ಆರ್ಟಿಸ್ಟಿಗೆ ಒಬ್ಬ ಡೈರೆಕ್ಟರ್ ಅಷ್ಟು ಹೇಳಿದಾಗ ತುಂಬ ಖುಷಿ ಆಗುತ್ತೆ, ಇದಕ್ಕಿಂತ ಇನ್ನೇನಿರಲ್ಲ. ಸೊ ಸೆಟ್ಟಲ್ಲಿ ಹೇಳ್ಬೇಕಂದ್ರೆ ಸ್ವಲ್ಪ ಕಷ್ಟ ಅದು ಇದು ಏನೇ ಆದ್ರೂ ಪ್ರತಿಯೊಬ್ಬರು ಎಲ್ಲಾದು ಅನುಸರಿಸ್ಕೊಂಡು ಕಷ್ಟ ಆದರೂ ಇಷ್ಟಪಟ್ಟು ಸಿನಿಮಾ ಮಾಡ್ತಾಯಿದ್ದೀವಿ, ಮಾಡಿದ್ದೀವಿ. ತುಂಬ ಖುಷಿ ಆಗಿದೆ ಇಲ್ಲಿ.
ಇದು ನಿಮ್ಮದು ಎಷ್ಟನೇ ಮೂವಿ ಸರ್?
ಸೊ ನಂದು ಇದು 9ನೇ ಮೂವಿ ಆಗುತ್ತೆ. ಸೊ ಎಲ್ಲ ಮೂವಿಲೂ ಲೀಡ್ ವಿಲನ್ ಆಗಿ ಮಾಡ್ಕೊಂಡು ಬರ್ತಾ ಇದ್ದೀನಿ. ಈಗ ಅಪ್ಪು ಗ್ಯಾರೇಜ್ ಅಂತ ಸಿನಿಮಾ ಅಲ್ಲಿ ಶೂಟ್ ಮುಗಿಸ್ಕೊಂಡು ಬಂದಿದ್ದು. ಸೊ ತುಂಬ ಖುಷಿ ಆಗ್ತಿದೆ.
ಈಗ ಕುಡುಕನ್ ಪಾತ್ರ ಅಂದರೆ ಅದೊಂದು ಚಾಲೆಂಜಿಂಗ್ ರೋಲ್, ನಿಮಗೆ ಒಂದು ಇನ್ಸ್ಪಿರೇಷನ್ ಏನು ಸರ್?
ಸರ್ ಹಂಗೆ ಹೇಳ್ಬೇಕಂದ್ರೆ ಚಿಕ್ಕ ವಯಸ್ಸಿಂದ ಬೆಳೆದಿದ್ದೆ, ಎಲ್ಲ ಕುಡುಕರ ಮಧ್ಯೆನೇ ಬೆಳ್ಕೊಂಬಂದಿದ್ದೆ. ಸೊ ಮನೇಲೂ ಎಲ್ಲ ಡ್ರಿಂಕ್ಸ್ ಮಾಡಿ ಎಲ್ಲ, ಸೊ ಅದನ್ನು ಚಿಕ್ಕ ವಯಸ್ಸಿಂದ ನೋಡಿದ್ರಿಂದ ನಾನು ಕುಡಿಬಾರ್ದು, ಯಾವುದೇ ಕೆಟ್ಟ ಅಭ್ಯಾಸ, ಸಿಗರೇಟ್ ಸೇದೋದಾಗಲಿ ಮತ್ತೊಂದಾಗಲಿ ಯಾವುದು ಹಾಕ್ಬಾರ್ದು ಅನ್ನೋದು ಚಿಕ್ಕ ವಯಸ್ಸಿಂದ ಒಂದು ತಿಳ್ಕೊಂಬಂದಿದ್ರಿಂದ ಇವತ್ತರೆಗೂ ಯಾವುದೂ ಬ್ಯಾಡ್ ಹ್ಯಾಬಿಟ್ಸ್ ಇಟ್ಕೊಂಡಿಲ್ಲ. ಸೊ ಹಾಗೆ ಬೆಳೆದು ಬಂದಿದ್ದೀನಿ. ಸೊ ಅದನ್ನು ಬೇರೆಯವ್ರನ್ನ ನೋಡ್ತಾ ಇದೀವಲ್ಲ, ಆ್ಯಸ್ ಎ ಪಾತ್ರಕ್ಕೆ ಏನು ಬೇಕೋ ಅಷ್ಟು ಅವಶ್ಯಕತೆಯಾಗಿ ನಾನು ಅದು ಮಾಡಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಹೇಗೆ ಬಂದಿದೆ ಅಂತ ಗೊತ್ತಾಗುತ್ತೆ. ಸೊ ದಯವಿಟ್ಟು ಯಾರು ಕುಡಿಬೇಡಿ, ಸಿಗರೇಟು ಸೇದಬೇಡಿ, ಕೆಟ್ಟ ದುರಭ್ಯಾಸದಿಂದ ದೂರ ಇರಿ ಅಂತ ಹೇಳ್ತೀನಿ.